ಬ್ಯಾಂಕ್ನಿಂದ ಹಣ ಬಿಡಿಸಿಕೊಂಡು ಬೈಕ್ನಲ್ಲಿಟ್ಟುಕೊಂಡು ಸಾಗುವಾಗ 2 ಲಕ್ಷ ರು ಕದ್ದು ಪರಾರಿಯಾಗಿರುವ ಕಳ್ಳನನ್ನ ಸಾರ್ವಜನಿಕರು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ ಬೆನ್ನಲ್ಲೇ ಮಂಗಳವಾರ ದಂಪತಿಗಳಿಬ್ಬರು 50,000 ಹಣ ಕದ್ದು ಪರಾರಿಯಾದ ಘಟನೆ ನಡೆದಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮದ ಮಹಿಳಾ ಸ್ವಸಹಾಯ ಸಂಘದ ಪ್ರತಿನಿಧಿ ಪುಷ್ಪಾವತಿ ಬ್ಯಾಂಕ್ನಿಂದ 50,000 ರುಗಳನ್ನು ಬಿಡಿಸಿಕೊಂಡು ಗಂಡ ಚಂದ್ರಣ್ಣನ ಕೈಗೆ ನೀಡಿದ್ದು, ಹಣ ಎಣಿಸಿಕೊಂಡು ಬೈಕ್ ಸೈಡ್ ಬ್ಯಾಗಿನಲ್ಲಿ ಇಟ್ಟಿದ್ದ 50,000 ರುಗಳನ್ನು ಕಳ್ಳರು ಕದ್ದು ಪರಾರಿಯಾದ ಘಟನೆ ನಗರದ ಬೆಂಗಳೂರು ರಸ್ತೆಯ ಬ್ಯಾಂಕ್ ಆಫ್ ಬರೋಡಾ ಬಳಿ ನಡೆದಿದೆ. ಸಂಘದ ಸದಸ್ಯರು ಬಳ್ಳಾರಿಗೆ ಹಣದ ಅವಶ್ಯಕತೆ ಇದ್ದುದರಿಂದ ಪ್ರತಿನಿಧಿ ಪುಷ್ಪಾವತಿ ಪತಿ ಚಂದ್ರಣ್ಣನೊಂದಿಗೆ ಬಂದ ಹಣ ಬಿಡಿಸಿಕೊಂಡು ಸಾಲ ಪಡೆದ ಮಹಿಳೆ ಬಳ್ಳಾರಿಯಲ್ಲಿ ಇರುವುದರಿಂದ ಹಣವನ್ನ ಒಂದು ಅಂಗಡಿಗೆ ಹೇಳಿದ್ದಾರೆ. ಅಲ್ಲಿಗೆ ಕೊಡಲು ಬೈಕ್ನಲ್ಲಿ ನೋಡಿದಾಗ ಹಣ ಇಲ್ಲದಿರುವುದು ಕಂಡು ಮತ್ತೆ ಬ್ಯಾಂಕ್ ಬಳಿ ಹೋಗಿ ಸಿಸಿ ಕ್ಯಾಮೆರಾದಲ್ಲಿ ಬೈಕ್ ನಿಲ್ಲಿಸಿರುವ ಸ್ಥಳ ಸಿಸಿ ಕ್ಯಾಮೆರಾದ ದೃಶ್ಯದಲ್ಲಿ ಸೆರೆಯಾಗಿದೆ ಇರುವುದು ವಿಪರ್ಯಾಸದ ಸಂಗತಿಯಾಗಿದ್ದು, ಇದು ಸಹ ಬ್ಯಾಂಕ್ ಗ್ರಾಹಕರಿಗೆ ತಲೆಬಿಸಿಯಾಗಿ ಗ್ರಾಹಕರ ಹಣಕ್ಕೆ ರಕ್ಷಣೆ ಇಲ್ಲದಂತಾಗಿದ್ದು, ಬ್ಯಾಂಕ್ನಲ್ಲಿ ಹಣ ಬಿಡಿಸಿಕೊಂಡು ಹೋಗುವ ಗ್ರಾಹಕರು ಹಣಕಳ್ಳರು ಪಾಲಾಗುತ್ತಿದ್ದು, ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಸಿಸಿ ಕ್ಯಾಮೆರಾ ರಸ್ತೆಗೆ ಬೀಳುವಂತೆ ಹಾಗೂ ಪ್ರತಿ ಬ್ಯಾಂಕ್ನ ಮುಂಭಾಗದಲ್ಲಿ ಕಾವಲುಗಾರರನ್ನ ನೇಮಿಸುವರೇ ಕಾದು ನೋಡಬೇಕಾಗಿದೆ.